ಪದೇ ಪದೇ ನೀವೇನು ಲಘುವಾಗಿ ಮಾತಾಡ್ತಾ ಇದ್ದೀರಿ ಶಾಸಕರೇ, ಇದು ನಿಮಗೆ ಶೋಭೆ ತರುವುದಿಲ್ಲ. ಇದು ನಿಮಗೆ ಎಚ್ಚರಿಕೆ ಸಂದೇಶ. ಯಾವುದೇ ಕಾರಣಕ್ಕೆ ಇವತ್ತು ಕಾಂಗ್ರೆಸ್ನವರು ಮನೆ ಬಾಗಿಲಿಗೆ ಕುಮಾರಣ್ಣವರು ಯಾವತ್ತೂ ಬಂದು ಕೂತಿದ್ದಿಲ್ಲ, ಅಥವಾ ಎಸ್ ಎನ್ ನಾರಾಯಣಸ್ವಾಮಿ ಅವರ ಮನೆ ಬಾಗಿಲು ಬಂದು ನಿಮ್ಮ ಕಾಂಗ್ರೆಸ್ ನಾಯಕರಿಗೆ ಹೇಳ್ಬಿಟ್ಟು ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿಸಿ ಅಂತ ಯಾವತ್ತೂ ನಿಮ್ಮನ್ನು ಕೇಳಿದ್ದಿಲ್ಲ. ಪದೇ ಪದೇ ಗುಳ್ಳೆನರಿ ಪದನ ನೀವು ಬಳಸ್ತಾ ಇದೀರಲ್ಲ, ಯಾರ್ದು ಗುಳ್ಳೆನರಿ ಕೆಲಸ ಅಂತ ನೀವು ಒಂದು ಸರಿ ಅವಲೋಕನ ಮಾಡ್ಕೊಳ್ಳಿ. ದಯವಿಟ್ಟು ಇದು ಎಚ್ಚರಿಕೆ ಸಂದೇಶ. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಪದೇ ಪದೇ ಮಾತಾಡ್ತಾ ಹೋದ್ರೆ ನಮ್ಮ ನಾಯಕರ ಬಗ್ಗೆ ಅವಹೇಳನಕಾರಿಯಾಗಿ ಲಘುವಾಗಿ ಮಾತಾಡೋದಾದ್ರೆ ಹೋರಾಟ ಮಾಡಬೇಕಾಗ್ತದೆ. ನಿಮ್ ಕೆಲಸ ನೀವು ಮಾಡಿ, ನಿಮ್ ಕೆಲಸಕ್ಕೆ ನಾವು ಯಾರು ತೊಂದರೆ ಕೊಡೋದಿಲ್ಲ. ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ಸಂಸದರಾಗಿರ್ತಕ್ಕಂಥ mallesh babu ಅವರಿಗೆ ಇವತ್ತು ಗೊತ್ತಿದೆ, ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಿನ್ನೆ ಕಾಮಸಂದ್ರ ಹೋಬಳಿ ಕಾಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ಬಂಗಾರಪೇಟೆ ಶಾಸಕರ ನೇತೃತ್ವದಲ್ಲಿ ರಸ್ತೆ ಕಾಮಗಾರಿಯನ್ನು ಉದ್ಘಾಟನೆ ಮಾಡುವಂತಹ ಕಾರ್ಯಕ್ರಮ ಅಂತಂತೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಆ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಆಗಿದ್ದು, ಆ ಕಾರ್ಯಕ್ರಮದಲ್ಲಿ ಬ್ಯಾನರಲ್ಲಿ ಇವತ್ತು ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ kolar ಲೋಕಸಭಾ ಕ್ಷೇತ್ರದ ಎಂಪಿ ಶ್ರೀಯುತ ಮಲ್ಲೇಶ್ ಬಾಬುರವರ ಫೋಟೋ ಕೂಡ ಅಳವಡಿಸಿದ್ದು. ಪ್ರೋಟೋಕಾಲ್ ಪ್ರಕಾರ ಇವತ್ತು ಸಂಸದರನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಕಾರ್ಯಕ್ರಮನ ನಡೆಸಬೇಕಾಗಿತ್ತು. ನಮ್ಮ ಸಂಸದರಿಗೆ ಯಾವುದೇ ರೀತಿ ಕರೆ ಬಂದಿರಲ್ಲ. ಇವತ್ತು ಸಂಸದರನ್ನ ಬಿಟ್ಟು ಇವತ್ತು ಇಂತಹ ಸರ್ಕಾರಿ ಕಾರ್ಯಕ್ರಮಗಳನ್ನು ಮಾಡೋದನ್ನ ನಾವು ಜಾತ್ಯತೀತ ಜನತಾದಳದ ಕಾರ್ಯಕರ್ತರು, ಮುಖಂಡರಾದ ಎಲ್ಲರೂ ತೀವ್ರವಾಗಿ ಮೊದಲನೇದಾಗಿ ಖಂಡಿಸ್ತೇವೆ. ಇವತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೋಟೋಕಾಲ್ ವ್ಯಾಪ್ತಿಗೆ ಬಂದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಸಂಸದರು ಖರೀದಿ ಮಾಡಿರ್ತಕ್ಕಂಥ ಇವತ್ತು ಯಾರೇ ಅಧಿಕಾರಿಗಳಾಗಿರಲಿ, ಅವರು ವಿರುದ್ಧವಾಗಿ ಇವತ್ತು ಅವರ ಮೇಲಧಿಕಾರಿಗಳಿಗೆ ಅವರ ವಿರುದ್ಧವಾಗಿ ದೂರನ್ನ ಕೊಡುವಂತ ಒಂದು ತೀರ್ಮಾನವನ್ನು ಇವತ್ತು ನಾವು ಜಾತ್ಯತೀತ ಜನತಾದಳದಿಂದ ನಾವು ತೀರ್ಮಾನ ಮಾಡಿದ್ದೀವಿ. ಇನ್ನೊಂದು ವಿಚಾರ, ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವರು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಮೇಲೆ ಏನು ಗುರುತರವಾದ ಆಪಾದನೆ ಇವತ್ತು ಮೂಡ ಹಗರಣ ಏನು ಬಂದಿದೆ, ಇದರ ವಿರುದ್ಧವಾಗಿ ಖಾಸಗಿ ದೂರುದಾರರು ಗಣತಂತ್ರ ರಾಜ್ಯಪಾಲರಿಗೆ ಇವತ್ತು ಖಾಸಗಿ ದೂರನ್ನು ಕೊಟ್ಟು ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ನ ಅನುಮತಿ ಕೊಡಬೇಕು, ಅವ್ರ ಮೇಲೆ ತನಿಖೆ ಮಾಡೋದಕ್ಕೆ ಅನುಮತಿ ಕೊಡಬೇಕಂತ ಹೇಳಿ ಮುಖ್ಯಮಂತ್ರಿ ಗಣತಂತ್ರ ರಾಜ್ಯಪಾಲರಿಗೆ ಮನವಿ ಮಾಡಲಾಗಿ ಅವರು ಅದಕ್ಕೆ ಅನುಮತಿ ಸೂಚಿಸಿದ್ದು. ಇದರ ವಿರುದ್ಧವಾಗಿ ಏನ್ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದವರಿಂದ ಹೋರಾಟ ಏನು ಮಾಡ್ತಿದ್ದಾರೆ, ಈ ಸಂಬಂಧವಾಗಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತೇನು ಸ್ಥಳೀಯವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ಇವತ್ತೆಲ್ಲ ಒಂದು ಕಡೆ ನಾಲಿಗೆ ಮೇಲೆ ಅವರಿಗೆ ಹಿಡಿತನ ಕಳ್ಕೊಂಡು ನಮ್ಮ ಪಕ್ಷದ ನಮ್ಮ ನೆಚ್ಚಿನ ನಾಯಕರಾದಂಥ ಈ ರಾಜ್ಯದ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಎರಡು ಬಾರಿ ಈ ಒಂದು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿ ವಿಶೇಷವಾದ ಕಾರ್ಯಕ್ರಮಗಳನ್ನ ಈ ಒಂದು ನಾಡಿಗೆ ಕೊಡೋದ್ರ ಮುಖಾಂತರ ಉತ್ತಮವಾದ ಮುಖ್ಯಮಂತ್ರಿ ಅಂತೇಳಿ ಏನು ರಾಜ್ಯದ ಜನಮಾನಸವನ್ನ ಗೆದ್ದಿರ್ತಕ್ಕಂಥ ಕುಮಾರಣ್ಣವ್ರ ಲಘುವಾಗಿ ಮಾತಾಡ್ತಿರ್ತಕ್ಕಂಥ ಶಾಸಕರಿಗೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಹಾಗೂ kolar ಲೋಕಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಎಲ್ಲಾ ಕಾರ್ಯಕರ್ತ ಬಂಧುಗಳು ಹಾಗೂ ಮುಖಂಡರು ಇವತ್ತು ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನೀವು ಪದೇ ಪದೇ ಏನು ನಮ್ಮ ನಾಯಕರ ಬಗ್ಗೆ ಲಘುವಾಗಿ ಮಾತಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬಗ್ಗೆ ಹೋರಾಟ ಮಾಡಬೇಕಾಗ್ತದೆ. ನಮ್ಮ ನಾಯಕರ ಬಗ್ಗೆ ಮಾತಾಡುವಂತ ನೈತಿಕ ಹಕ್ಕು ಇವತ್ತು ನೀವು ಇಲ್ಲ ಅಂತಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಯಾವ ಮಾನದಂಡ ಇಟ್ಕೊಂಡು ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀರಿ? ಇವತ್ತು ಇಡೀ ಕರ್ನಾಟಕ ರಾಜ್ಯ ಕೂಗ್ತಾ ಇದೆ. ಕರ್ನಾಟಕ ಸರ್ಕಾರ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಆಡಳಿತ ಇವತ್ತೇನು ನಡೆಸ್ತಾ ಇದೆ, ಇವತ್ತು ಪ್ರತಿದಿನ ಕೋರ್ಟ್ ಅಲ್ಲಿ ಇವತ್ತು ನ್ಯಾಯ ಮಂಡನೆ ಆಗ್ತಾ ಇದೆ. ಫಸ್ಟ್ ನಿಮ್ಮ ಮನೆ ದೋಸೆ ತೂತನ್ನು ಮುಚ್ಕೊಳ್ಳೋ ಪ್ರಯತ್ನ ಮಾಡಿ, ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ. ಪದೇ ಪದೇ ನೀವೇನು ಲಘುವಾಗಿ ಮಾತಾಡ್ತಾ ಇದ್ದೀರಿ ಶಾಸಕರೇ, ಇದು ನಿಮಗೆ ಶೋಭೆ ತರುವುದಿಲ್ಲ. ನೀವು ಮಾತಾಡುವಾಗ ಇವತ್ತು ನೀವು ಮೂರನೇ ಬಾರಿ ಶಾಸಕರಾಗಿದ್ದೀರಿ. ಮೂರನೇ ಬಾರಿ ಶಾಸಕರಾದಾಗ ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರ್ತದೆ.
ನೀವು ಇವತ್ತೇನು ಅನುದಾನಗಳು ತರ್ತಾ ಇದ್ದೀರಿ, ಕೊಚ್ಕೊಂಡೆ ನೀವು ಹೇಳ್ತಾ ಇದ್ದೀರಿ. ಇವತ್ತು ನಿಮಗೆ ಜನ ಶಾಸಕರಾಗಿ ಆಯ್ಕೆ ಮಾಡಿ ಕೊಟ್ಟಿರುವಂತದ್ದು ನೀವು ಸರ್ಕಾರ, ಕರ್ನಾಟಕ ಸರ್ಕಾರದಿಂದ ಏನು ಅನುದಾನಗಳು ತರ್ತಾ ಇದ್ದೀರಿ, ಅನುದಾನಗಳು ತಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀರಿ ಅಂತಂತೇಳಿ ನಿಮಗೆ ಇವತ್ತು ಜವಾಬ್ದಾರಿಯನ್ನು ಕೊಟ್ಟು ಜನ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ಕೆಲಸಕ್ಕೆ ನಾವು ಯಾರು ತೊಂದರೆ ಕೊಡೋದಿಲ್ಲ. ನಮ್ಮ ಸಂಸದರ ಬಗ್ಗೆ ಮತ್ತು ನಮ್ಮ ಪಕ್ಷದ ನಾಯಕರ ಬಗ್ಗೆ ನೀವು mallesh babu ಅವರು ಈಗ ಇನ್ನು ಎರಡು ಮೂರು ತಿಂಗಳಾಗಿದೆ ಸಂಸದರಾಗಿ. ನೀವು ಮೊದಲನೇ ಬಾರಿ ಶಾಸಕರಾದಾಗ ಅಂಬೆಗಾಲಿಟ್ಕೊಂಡು ನೀವು ಯಾವ ರೀತಿ ಹೋದ್ರೆ ಅನ್ನೋದು ಸ್ವಲ್ಪ ಜ್ಞಾಪಕ ಮಾಡ್ಕೊಳ್ಳಿ. ಮಗು ಹುಟ್ಟಿದ ತಕ್ಷಣ ಎದ್ದು ನಿಂತ್ಕೊಳ್ಳೋದಿಲ್ಲ. ಇವತ್ತು mallesh babu ಅವರಿಗೆ ಅವಗಾಹನೆ ಇದೆ, ಈ ಒಂದು ಕ್ಷೇತ್ರದಲ್ಲಿ, kolar ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು, ಜನಗಳಿಗೆ ಯಾವ ರೀತಿ ಶಾಶ್ವತವಾದ ಕಾರ್ಯಕ್ರಮಗಳು ತಂದುಕೊಡ್ಬೇಕು. ಕೇಂದ್ರ ಸರ್ಕಾರ ಇವತ್ತು ಎನ್ ಡಿ ಎ ಸರ್ಕಾರ ಆಗಿರೋದ್ರಿಂದ ಎನ್ ಡಿ ಎ ಅಂಗವಾಗ ಅಂಗ ಅಂಗಭಾಗದ ಒಂದು ಸಂಸದರಾಗಿರ್ತಕ್ಕಂಥ mallesh babu ಅವರಿಗೆ ಇವತ್ತು ಗೊತ್ತಿದೆ, ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ. ಇವತ್ತು ಅವರು ಶಾಸಕ ಸ್ಥಾನಕ್ಕೆ ಇಲ್ಲಿ ಸ್ಪರ್ಧೆ ಮಾಡಿದಾಗ ಏನ್ ಜನಗಳಿಗೆ ವಾಗ್ದಾನ ಕೊಟ್ಟಿದ್ರು, ನನಗೆ ಅಧಿಕಾರ ಸಿಕ್ಕಿದ್ರೆ ಮೊದಲನೇ ಆದ್ಯತೆ ನಾನು ಕ್ಷೇತ್ರದ ಜನತೆಯ ಏನೊಂದು ಎಂಪ್ಲಾಯ್ಮೆಂಟ್ಗೆ ಆದ್ಯತೆ ಕೊಡ್ತೀನಿ, ನಿರುದ್ಯೋಗ ನಿರ್ಮೂಲನೆಗೆ ನಾನು ಒತ್ತು ಕೊಡ್ತೀನಿ ಅಂತೇಳಿ ಇವತ್ತು ಆ ಹಾದಿಯಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಕೆಜಿಎಫ್ ಹಾದಿಯಾಗಿ, ಬಂಗಾರಪೇಟೆ ಹಾದಿಯಾಗಿ, ಶ್ರೀನಿವಾಸಪುರ ಹಾದಿಯಾಗಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವ ಒಂದು ವಿಚಾರದಲ್ಲಿ ಇವತ್ತು ಅವರು ಅವಿರತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು kolar ಲೋಕಸಭಾ ಕ್ಷೇತ್ರದಲ್ಲಿ ಶಾಶ್ವತವಾದ ಒಂದು ಉದ್ಯೋಗಗಳನ್ನು ಸೃಷ್ಟಿ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರು ಮಾಡೇ ತೀರ್ತಾರೆ. ಇವತ್ತೇನು ನೀವು ಸವಾಲು ಹಾಕಿದ್ರಿ, ಐವತ್ತು ಲಕ್ಷ ರೂಪಾಯಿ ತಂದು ಬಂಗಾರಪೇಟೆ ಅಥವಾ ಲೋಕಸಭಾ ಕ್ಷೇತ್ರದಲ್ಲಿ ಅನುದಾನ ತಂದು ಕೆಲಸ ಮಾಡಲಿ ಅಂತ ಹೇಳಿ ನೂರಾರು ಕೋಟಿ ಅನುದಾನ, ಸಾವಿರಾರು ಕೋಟಿ ಅನುದಾನ ಇವತ್ತು mallesh babu ಅವರು ತಂದೆ ತರ್ತಾರೆ kolar ಕ್ಷೇತ್ರಕ್ಕೆ. kolar ಲೋಕಸಭಾ ಕ್ಷೇತ್ರದಲ್ಲಿ ಅಚ್ಚಳಿಯದ ಒಬ್ಬ ಶಾಶ್ವತವಾದ ಕಾರ್ಯಕ್ರಮಗಳು ಕೊಡೋದ್ರ ಮುಖಾಂತರ ಇವತ್ತು kolar ಲೋಕಸಭಾ ಕ್ಷೇತ್ರದಲ್ಲಿ ಶಾಶ್ವತವಾಗಿ ಅವರ ಹೆಸರು ಉಳಿತದೆ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಇದು ನಿಮ್ಗೆ ಎಚ್ಚರಿಕೆ ಸಂದೇಶ. ಯಾವುದೇ ಕಾರಣಕ್ಕೆ ಇವತ್ತು ಕಾಂಗ್ರೆಸ್ನವರು ಮನೆ ಬಾಗಿಲಿಗೆ ಕುಮಾರಣ್ಣವರು ಯಾವತ್ತೂ ಬಂದು ಕೂತಿದ್ದಿಲ್ಲ, ಅಥವಾ ಎಸ್ ಎನ್ ನಾರಾಯಣಸ್ವಾಮಿ ಅವರ ಮನೆ ಬಾಗಿಲಿಗೆ ಬಂದು ನಿಮ್ ಕಾಂಗ್ರೆಸ್ ನಾಯಕರಿಗೆ ಹೇಳ್ಬಿಟ್ಟು ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿಸಿ ಅಂತ ಯಾವತ್ತೂ ನಿಮ್ಮನ್ನು ಕೇಳಿದ್ದಿಲ್ಲ.
ಕಾಂಗ್ರೆಸ್ನವರು ಅವರ ಅನುಕೂಲಕ್ಕೆ ತಕ್ಕಂತೆ ಅಧಿಕಾರನ ಅನುಭವಿಸುವ ಆಸೆ ಇದೆ. ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಬಂದಿರತಕ್ಕಂಥ ತ್ರಿಶಂಕು ಸ್ಥಿತಿಲಿ ಮೂರು ಪಕ್ಷಗಳಿಗೇನು ಅಭಿಮತ ಸಿಗದೇ ಇದ್ದಂಥ ಪಕ್ಷದಲ್ಲಿ ತರಾತುರಿಯಿಂದ ನೀವು ನಿಮ್ಮ ಕೇಂದ್ರದ ನಾಯಕರಾದಂತ ಗುಲಾಂ ನಬಿ ಆಜಾದ್ ಸಾಹೇಬ್ರನ್ನ ನಮ್ಮ ಕುಮಾರಣ್ಣವ್ರ ಮನೆ ಬಾಗಿಲಿಗೆ ಕಳಿಸಿ ಕೈ ಕಾಲು ಕಟ್ಟಿ ನಿಮ್ಮನ್ನ ಕುಮಾರಣ್ಣವ್ರ ಕೈ ಕಾಲು ಕಟ್ಟಿ ನೀವೇ ಮುಖ್ಯಮಂತ್ರಿ ಆಗ್ಬೇಕು, ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ನೀವು ಕರ್ಕೊಂಡು ಹೋಗಿ ಮುಖ್ಯಮಂತ್ರಿ ಮಾಡಿ ಹದಿಮೂರು ತಿಂಗಳ ಚಿತ್ರಹಿಂಸೆ ಕೊಟ್ಟು ಅಧಿಕಾರ ನಡೆಸೋದಕ್ಕೆ ಅವಕಾಶ ಮಾಡಿಕೊಡದೆ ಅಂತ ಸಮಯದಲ್ಲೂ ಇಪ್ಪತ್ತೈದು ಸಾವಿರ ಕೋಟಿ ಅವರು ಕೊಟ್ಟ ಮಾತಿನಂತೆ ಈ ಒಂದು ರಾಜ್ಯದ ರೈತರ ಸಾಲವನ್ನು ಮನ್ನಾ ಮಾಡಿ ಅವರು ಒಂದು ಶಾಶ್ವತವಾದ ಕೆಲಸನ ಮಾಡಿ ಹೋಗಿದ್ದಾರೆ. ಮಾನ್ಯ ಶಾಸಕರೇ, ಇದು ನಿಮ್ಮ ಗಮನದಲ್ಲಿರಬೇಕು. ಕುಮಾರಣ್ಣವರು ಯಾವತ್ತು ಪದೇ ಪದೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾನು ಯಾವತ್ತೂ ಕಾಂಗ್ರೆಸ್ ಮನೆ ಬಾಗಿಲು ಹೋಗಿದ್ದಿಲ್ಲ, ಅವರು ನಮ್ಮ ಹತ್ರ ಬಂದು ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ರು ಅಂತೇಳಿ. ಯಾವ ರೀತಿ ನಡೆಸ್ಕೊಂಡ್ರಿ? ಹದಿನೇಳು ಜನ ನಿಮ್ಮದೇ ಶಾಸಕರುಗಳನ್ನ ಯಾವ ರೀತಿ ಬೇರೆ ಪಕ್ಷಕ್ಕೆ ಕಳಿಸ್ಬಿಟ್ಟು ನೀವು ಕುಮಾರಣ್ಣನ ಕುಮಾರಣ್ಣವ್ರ ಕಾಲಿಳಿದ್ರಿ. ಪದೇ ಪದೇ ಗುಳ್ಳೆಗರಿ ಪದನ ನೀವು ಬಳಸ್ತಾ ಇರಲ್ಲ, ಯಾರ್ದು ಗುಳ್ಳೆಗರಿ ಕೆಲಸ ಅಂತ ನೀವು ಒಂದು ಸರಿ ಅವಲೋಕನ ಮಾಡ್ಕೊಳ್ಳಿ. ದಯವಿಟ್ಟು ಇದು ಎಚ್ಚರಿಕೆ ಸಂದೇಶ. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಪದೇ ಪದೇ ಮಾತಾಡ್ತಾ ಹೋದ್ರೆ ನಮ್ಮ ನಾಯಕರ ಬಗ್ಗೆ ಅವಹೇಳನಕಾರಿಯಾಗಿ ಲಘುವಾಗಿ ಮಾತಾಡೋದಾದ್ರೆ ಹೋರಾಟ ಮಾಡಬೇಕಾಗ್ತದೆ. ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮುಖಂಡರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅಂತ ನೀವು ಸಂದೇಶ ಕೊಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.